Jungle. Audio Jungle.
ನಗರದ ತಾಲೂಕ್ ಪಂಚಾಯತ್ ಕಾರ್ಯಾಲಯದಲ್ಲಿ ಗಂಗಾವತಿ ತಾಲೂಕು ಮಟ್ಟದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಕೊಠಡಿಯನ್ನು ಜಿಲ್ಲಾಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸರವರು ಮತ್ತು ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ಬಾಬು, ಉಪಾಧ್ಯಕ್ಷರಾದ ಎಸ್ ಪಿ ಖಾದ್ರಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು.
ಇದು ನಮ್ಮ ಗಂಗಾವತಿ ತಾಲೂಕಾ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಮತ್ತು ಸದಸ್ಯರ ಕೊಠಡಿಯನ್ನು ಉದ್ಘಾಟನೆ ಮಾಡಲಾಗಿದೆ ಇವತ್ತು ತಾಲೂಕ್ ಪಂಚಾಯತಿ ಇದರಲ್ಲಿ, ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ. ಈ ಒಂದು ಕಚೇರಿ ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಸಾಹೇಬರ ಆದೇಶದ ಮೇರೆಗೆ ಪ್ರತಿಯೊಂದು ತಾಲೂಕಾ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಅಧ್ಯಕ್ಷರುಗಳಿಗೆ, ಜಿಲ್ಲಾ ಅಧ್ಯಕ್ಷರು ಜಿಲ್ಲಾ ಆಡಳಿತ ಭವನದಲ್ಲಿ ಮತ್ತು ತಾಲೂಕಿನಲ್ಲಿ ತಾಲೂಕಾ ಭವನದಲ್ಲಿ ಈ ಒಂದು ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ವಿ. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನಾವೆಲ್ಲರೂ ಕೂಡ, ನಾವು ತಾಲೂಕು ಅಧ್ಯಕ್ಷರು, ಸದಸ್ಯರೆಲ್ಲರೂ ಕೂಡ ಇವತ್ತೇನು ನಮ್ಮ ಐದು ಗ್ಯಾರಂಟಿ ಸ್ಕೀಮ್ಗಳಿದಾವೆ, ಆ ಐದು ಗ್ಯಾರಂಟಿ ಸ್ಕೀಮ್ಗಳು ಬಡವರಿಗೆ ತಲುಪಿಸ್ತಾ ಇಲ್ಲ, ತಲುಪಿಸ್ತದೇ ಇಲ್ಲ, ಯಾವ ಕಾರಣಕ್ಕೆ ತಲುಪಿಸ್ತಾ ಇಲ್ಲ, ಅ- ಅಧಿಕಾರಿಗಳಿಗೆ ಮತ್ತು ನಮಗೆ ಒಂದು ಒಂದು ಏನು ಕೋಆರ್ಡಿನೇಷನ್ ಕೋಆರ್ಡಿನೇಷನ್ ಕಮಿಟಿ ಮಾಡಿದ್ದಾರೆ. ಅದಕ್ಕೆ ನಾವು ಮಾನಿಟರಿಂಗ್ ಮಾಡಿ ಈಗಾಗಲೇ ನಾವೆಲ್ಲ ಸದಸ್ಯರು, ಅಧ್ಯಕ್ಷರೆಲ್ಲರೂ ಕೂಡ ತಾಲೂಕು ಮಟ್ಟದಲ್ಲಿ ರಿವ್ಯೂ ಮೀಟಿಂಗ್ ಮಾಡಿದ್ವಿ. ಅದೇ ನಮ್ಗೆ ಲಿಸ್ಟ್ ಬಂದಿದ್ದಾವೆ. ಗೃಹಜ್ಯೋತಿ ಇದರಲ್ಲಿ ಎಷ್ಟು ಮಂದಿ ಫಲಾನುಭವಿಗಳು, ಯಾವ ಪಂಚಾಯತಿನಲ್ಲಿ ನಮಗೆ ಫಲಾನುಭವಿಗಳು ಮುಟ್ತಾ ಇಲ್ಲ, ಅನ್ನಭಾಗ್ಯ ಇದರಲ್ಲಿ ಮತ್ತು ಗೃಹಲಕ್ಷ್ಮಿ ಇದರಲ್ಲಿ ಮತ್ತು ಇನ್ನೊಂದು ಆ, ಗೃಹ ಜ್ಯೋತಿ ಇದರಲ್ಲಿ ಎರಡ್ ಸಾವಿರದ ಈ ಒಂದು ಸ್ಕೀಮ್ನಲ್ಲಿ ಯಾರಿಗೆ ಮುಟ್ತಾ ಒಂದು ಲಿಸ್ಟ್ ಬಂದಿದೆ. ಆ ಒಂದು ಲಿಸ್ಟ್ ನಮ್ಮ ಅಧ್ಯಕ್ಷರು ಎಲ್ಲ ಸದಸ್ಯರು ಕೂಡ್ಕೊಂಡು ಅಲ್ಲಿ ಹೋಬಳಿ ಮಟ್ಟದಲ್ಲಿ ಆ ಅಧಿಕಾರಿಗಳು ಕರ್ಕೊಂಡು ಅವ್ರು ಕೊಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ವಿ. ಅದು ninety seven to ninety eight percent ನಾವು ರೀಚ್ ಆಗಿದ್ವಿ. ಈಗ ನಮ್ದು ರಾಜ್ಯದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆ ಐದನೇ ಸ್ಥಾನ ಇದೆ. ನಾವು ಖಂಡಿತವಾಗಿ ಒಂದನೇ ಸ್ಥಾನಕ್ಕೆ ಬಂದೇ ಬರ್ತೀವಿ. ಈಗಾಗಲೇ ನಾವು ಕನಗಿರಿನಲ್ಲಿ ಇವತ್ತು ರಿವ್ಯೂ ಮೀಟಿಂಗ್ ಮಾಡ್ತೀವಿ. ಅಲ್ಲಿ ಕೂಡ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಕೂಡ ಆ, ಅವರ ಅಧಿಕಾರ ಅಧಿಕಾರ ತಗೊಂಡು ಮತ್ತು ರಿವ್ಯೂ ಮೀಟಿಂಗ್ ಮಾಡಿದ್ವಿ. ಮೊನ್ನೆ ಕನಕಗಿರಿ ಕಾರಟಗಿನಲ್ಲಿ ಒಂದು ರಿವ್ಯೂ ಮೀಟಿಂಗು, ನಮ್ಮ ಜಿಲ್ಲಾ ಮಟ್ಟದ ಮೀಟಿಂಗು, ಆಮೇಲೆ ಕೊಪ್ಪಳದಲ್ಲಿ ಕೂಡ ಅಧಿಕಾರ ಸ್ವೀಕಾರ ಸಮಾರಂಭ ಮಾಡಿದ್ವಿ. ಈ ರೀತಿ ಆಮೇಲೆ ಕೊ- ಕುಷ್ಟಗಿನಲ್ಲಿ, ಯಲಬುರ್ಗದಲ್ಲಿ ಕಚೇರಿಗಳಾಗಿದ್ದಾವೆ. ಇದೇನಾಗ್ತವೆ ಅಂತಂದ್ರೆ ಅಧಿಕಾರಿಗಳು ನಮಗೆ ಒಂದು ಕೋಆರ್ಡಿನೇಷನ್ ಕಮಿಟಿ ಆಗಿ ನಾವು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸ್ಕೀಮ್ಗಳು ನಾವು ಬಡವರು ಮುಟ್ಟಿಸುವಂತ ಕೆಲಸ ಮಾಡ್ತೀವಿ. ಈ ಒಂದು ಉದ್ದೇಶ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರಬೇಕು, ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲಾ ನಾಯಕರುಗಳಿಗೆ ಒಂದು ಉತ್ತಮವಾದಂಥ ಹೆಸರು ತರಬೇಕನ್ನೋ ಉದ್ದೇಶದಿಂದ ನಾವು ಮಾಡ್ತೀವಿ. ವಿಶೇಷವಾಗಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಅವರೊಂದು ದೂರದೃಷ್ಟಿ ಆಲೋಚನೆಯಿಂದ ಈ ಒಂದು ಸ್ಕೀಮ್ಗಳು, ಈ ಒಂದು ಸಮಿತಿಗಳು ನೇಮಕ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಒಂದ್ ಕಡೆ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಒಂದು ಸಿಗ್ತದೆ, ಒಂದ್ ಕಡೆ ಮಾನಿಟರಿಂಗ್, ಒಂದ್ ಕಡೆ ಬಡವರಿಗೆ ಸೇವೆ ಮಾಡೋಂಥ ಕೆಲಸ. ನಿಜವಾಗ್ಲೂ ಕೂಡ ಇದೊಂದು ನಾವೆಲ್ಲರೂ ಕೂಡ ಈ ಒಂದು ಸಂಸ್ಥೆಯಲ್ಲಿ ನಾವು ಸದಸ್ಯರು ಅಧ್ಯಕ್ಷರಾಗಿರುವಂತೆ ಆ, ಸದಸ್ಯರಾಗಿರುವಂತಂದ್ರೆ ಇದೊಂದು ನಮ್ಮ ಭಾಗ್ಯ ಅಂತ ಹೇಳಿರ್ಬೋದು, ನಮ್ಮ ಪುಣ್ಯ ಅಂತೇಳಿ ಅಂತ. ಯಾಕಂದ್ರೆ ಬಡವರಿಗಾಗಿ ಆ, ಬಡವರ ಯೋಜನೆಗಳು ಮುಟ್ಟಿಸ್ಲಿಕ್ಕೆ ನಾವು ಇವತ್ತು ಇದೀವಿ. ಅದಕ್ಕೆ ಎಲ್ಲಾ ಅಧಿಕಾರಿಗಳು ಕೂಡ ನಾವು ಅನುಭವ ಸಂಬಂಧ ಇಟ್ಕೊಂಡು ನಾವು ಎಲ್ಲಾ ಸದಸ್ಯರು ಪ್ರಾಮಾಣಿಕವಾಗಿ ಬಡವರು ಮುಟ್ಟಿಸುವಂತ ಕೆಲಸ ನಾವು ಮಾಡ್ತೀವಿ.
ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಸವಿಸ್ತಾರವಾಗಿ ಇದರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ನಾವು ಸರ್ಕಾರದ ಆದೇಶ ಮತ್ತು ಆ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ತಂಗಡಗಿ ಅವರು ಹಾಗೂ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಅನುಷ್ಠಾನ ಗ್ಯಾರಂಟಿ ಅನುಷ್ಠಾನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಈಗಾಗಲೇ ನಾವು ಆ, ಸನ್ನದ್ಧರಾಗಿದ್ದೀವಿ. ಈ ಇವತ್ತು ಆ, ಮೊನ್ನೆ ಆ, ಸುಮಾರು ಮೂರ್ನಾಲ್ಕು ದಿವಸ ಆಯ್ತು ದಿವಸ ಆಯ್ತು ಅವತ್ತು ನಾವು ಎಲ್ಲ ಅಧಿಕಾರಾವಧಿ ಏನಂತೆಲ್ಲ ಇದು ಮಾಡಿ ಅವ್ರಿಗೆ ಪತ್ರಿಕಾ ಪತ್ರವನ್ನು ಕೊಟ್ಟಿದ್ದೀವಿ.
ನಾಲ್ಕು ದಿವಸ ಗುರುವಾರದಿಂದ.
ಈ ಥರ ಇವತ್ತು ಈ ಕುಂತು ಕೆಲಸ ಮಾಡಲಿಕ್ಕೆ ತಾಲೂಕು ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಉಪಾಧ್ಯಕ್ಷರಿಗೆ ಮತ್ತು ಒಂದು ಆಫೀಸಿನ ಸದಸ್ಯರಿಗೆ ಎಲ್ಲರಿಗೂ ಕೂಡಿ ಕೆಲಸ ಮಾಡಲಿಕ್ಕೆ ಈಗ ತಾಲೂಕು ಪಂಚಾಯತಿ ಆಫೀಸ್ನಲ್ಲಿ ಒಂದು ಕೊಠಡಿಯನ್ನು ಕೊಟ್ಟಿದ್ದಾರೆ. ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು, ನಾವೆಲ್ಲರೂ ಸೇರಿಕೊಂಡು ಸದಸ್ಯರು. ಇವತ್ತಿನಿಂದನೇ ಈ ನಮ್ಮ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಲಿಕ್ಕೆ ನಾವು ಈಗಾಗಲೇ ಮಾತಾಡ್ತಾ ಇದ್ವಿ, ಕುಂತು ಚರ್ಚೆ ಮಾಡ್ತಾ ಇದ್ವಿ, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕಂತೇಳಿ. ಸರ್ಕಾರದ ಗೈಡೆನ್ಸ್ ಮತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಾಯಕರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಇದು ಸಮಾಜ ಸೇವೆ ಅಂತ ಕೆಲಸ ಇದು. ಇದು ಅಧಿಕಾರದ ಯಾವುದು ಇದು ಅಲ್ಲ, ಇದು ಸಮಾಜ ಸೇವೆ. ಬಡವರಿಗಾಗಿ ಏನಂತ ನಾವು ಸರ್ಕಾರ ಏನು ನಮಗೆ ಅಧಿಕಾರ ಕೊಟ್ಟಿದೆ ಈ ಯೋಜನೆಯಲ್ಲಿ, ನಾವು ಇದನ್ನು ಸವಿಸ್ತಾರವಾಗಿ ಇದನ್ನು ಬಳಸಿಕೊಂಡು ಬಡವರಿಗೆ ಸಾಕಷ್ಟು ಅನುಕೂಲವಾಗುವಂಥ ಕೆಲಸ. ಬಡವರು ದುಡಿಬೇಕು ಮತ್ತು ಆಫೀಸ್ಗಳಿಗೆ ತಿರುಗಾಡಬೇಕಂದ್ರೆ ಕಷ್ಟ ಆಗ್ತದೆ. ಅದಕ್ಕೆ ಸರ್ಕಾರ ಏನು ಮಾಡಿದೆ ಅಂತಂದರೆ ನಮ್ಮ ಕಾರ್ಯಕರ್ತರಿಗೆ ಇದರಲ್ಲಿ ವಿಂಗಡಿಸಿ ಅವರನ್ನೇ ಅವರ ಮನೆಗೆ, ಬಡವರ ಮನೆಗೆ ಹೋಗುವಾಗ ಏನಂತ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ನಾವು ಬಡವರ ಮನೆಗೆ ಯಾರು ಫಲಾನುಭವಿಗಳು ಇದ್ದಾರೆ, ಅವರು ಏನೇನು ತೊಂದರೆಗಳು ಇದ್ದಾವೆ ಅಥವಾ ಯಾರಿಗೆ ಇನ್ನೂ ಸಿಕ್ಕಿಲ್ಲ ಅಂಥವರಿಗೆ ಹುಡುಕಿ ಅವರಿಗೆ ಈ ಎಲ್ಲ ಐದು ಗ್ಯಾರಂಟಿ ಯೋಜನೆ ಅನುಷ್ಠಾನ ಯೋಜನೆಗಳನ್ನು ನಾವು ಅವರಿಗೆ ತಲುಪುವ ಹಾಗೆ ನಾವೆಲ್ಲ ಸದಸ್ಯರು ಮತ್ತು ಅಧ್ಯಕ್ಷರುಗಳು ಈ ಕೆಲಸಕ್ಕೆ ಇವತ್ತಿನಿಂದ ಮುಂದಾಗ್ತೀವಿ ಅಂತ ಹೇಳಿ ನಾನು ಹೇಳ್ತೇನೆ. ಧನ್ಯವಾದ.
ನಮ್ಮ ಕರ್ನಾಟಕ ಸರ್ಕಾರದ ಬಹಳ ಮಹತ್ವಾಕಾಂಕ್ಷಿ ಯೋಜನೆಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಒಂದು ಕೊಠಡಿಯನ್ನು ಉದ್ಘಾಟನೆ ಮಾಡಲಾಯಿತು ಗಂಗಾವತಿ ತಾಲೂಕ್ ಪಂಚಾಯಿತಿಯ ಒಂದು ಸಭಾಂಗಣದಲ್ಲಿ. ಕಳೆದ ಬುಧವಾರ ನಾವು ಏನು ಪದಗ್ರಹಣ ಸಮಾರಂಭ ಮಾಡಿದ್ವಿ. ಈ ಒಂದು ಯೋಜನಾ ಅನುಷ್ಠಾನ ಸಮಿತಿಯ ಕೊಠಡಿ ಯಾಕೆ ಅವಶ್ಯಕತೆ ಅಂದ್ರೆ, ಸರ್ಕಾರದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ನಡುವೆ ನಮ್ಮ ಒಂದು ಸಮಿತಿ ಕೊಂಡಿಯಾಗಿ ಕೆಲಸ ಮಾಡುತ್ತೆ. ಈ ಏನಂದ್ರೆ ಒಂದು ಕಾನ್ಸೆಪ್ಟ್ ಏನಂದ್ರೆ ನಮ್ಮ ಸಿದ್ದರಾಮಯ್ಯನವ್ರದ್ದು, ಸರ್ಕಾರದ ಕೆಲಸಗಳು ಸೀದಾ ಯಾವುದೇ ಮಧ್ಯವರ್ತಿಯ ಹಾವಳಿ ಇರಲಾರ್ದೇ ಸೀದಾ ನಮ್ಮ ಕಾರ್ಯಕರ್ತರ ಮುಖಾಂತರ ಸರ್ಕಾರದ ಬಡವನ ಬಾಗಿಲಿಗೆ ತಲುಪಬೇಕನ್ನೋದೇ ನಮ್ಮ ಸರ್ಕಾರದ ಧ್ಯೇಯ. ಯಾವ ಕಾರಣಕ್ಕೂ ಈ ಏನು ಬೇರೆ ಪಕ್ಷದವರು ಅಪಪ್ರಚಾರ ಮಾಡ್ತಾ ಇದಾರಲ್ಲ, ಅವು ಬದಲಾಗ್ತತೆ, ಸ್ಕೀಮ್ ನಿಂತೋಗ್ತತೆ ಅಂತ. ಈಗಾಗಲೇ ಆ ಲೋಕಸಭಾ ಕ್ಷೇ ಲೋಕಸಭಾದಲ್ಲಿ ಮತದಾರರು ಏನ್ ತೀರ್ಪು ಕೊಟ್ರಲ್ಲ, ಏನ್ ತೀರ್ಪು ಕೊಟ್ಟರು ಕೂಡ ಅದು ಅದರ ನಂತರ ಕೂಡ ಒಂದು ಮೊನ್ನೆ ಆಗ್ಲಿ ಒಂದು ಗೃಹ ಗೃಹಲಕ್ಷ್ಮಿ ದುಡ್ಡು ಕೂಡ ಬಂದಿದೆ. ಅದರ ನಂತರ ರೇಷನ್ ಕಾರ್ಡ್ ದುಡ್ಡು ಬಂದಿದೆ.
ಟೇಬಲ್ ದೊಡ್ಡದಾಗೈತೆ, ಟೇಬಲ್ ದೊಡ್ಡದಾಗೈತೆ, ಇನ್ನೂ ಜಾಸ್ತಿ ಆಯ್ತು.
ನಾನ್ ಸ್ಪಷ್ಟಪಡಿಸ್ತದೆ ಅಂದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಈ ಒಂದು ಗ್ಯಾರಂಟಿ ಯೋಜನೆಗಳು ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ. ಇದನ್ನ ಮೊದಲು ತಾವು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ ಅಂದ್ರೆ ತಮ್ಮ ಪತ್ರಿಕೆ ಮುಖಾಂತರ ಕೂಡ ಅವರಿಗೆ ಒಂದು ವಿಶ್ವಾಸನ ತುಂಬ್ರಿ. ಯಾಕಂದ್ರೆ ಈ ಒಂದು ಯೋಜನೆ ಹೆಂಗಂತಂದ್ರೆ,
ಕರ್ನಾಟಕದಲ್ಲಿ ಸ್ಟ್ಯಾಂಡ್ ಲಿವಿಂಗ್ ಆಫ್ ಸ್ಟ್ಯಾಂಡರ್ಡಿಟಿ ಅಂದ್ರೆ ಒಂದು ಏನು ಜನರ ಜೀವನ ಮಟ್ಟವನ್ನು ಸುಧಾರ ಸುಧಾರಣೆಗೋಸ್ಕರ ಈ ಯೋಜನೆಗಳ ತಂದಿದ ಹೊರತು ಯಾವುದೇ ನಾವು ರಾಜಕೀಯ ಲಾಭಕ್ಕೋಸ್ಕರ ಅಲ್ಲ. ರಾಜಕೀಯ ಲಾಭ ಆಗಲಿ ಜನರು ಪ್ರಬುದ್ಧರಿದ್ದಾರೆ. ನಮ್ಮ ಕರ್ನಾಟಕ ಜನ ಪ್ರಬುದ್ಧ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಆಲ್ರೆಡಿ ಅವರು ತೀರ್ಪು ಕೊಟ್ಟಿದ್ದಾರೆ. ರಾಜಕೀಯ ಲಾಭ ನಂತರ. ಆದ್ರೆ ಕರ್ನಾಟಕದಲ್ಲಿರ್ತ ಪ್ರತಿಯೊಬ್ಬ ಬಡವನ ಜೀವನ ಸುಧಾರಣೆ ಆಗ್ಬೇಕಂತೇಳಿನೇ ಈ ಒಂದು ಹಲವು ಈ ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ನಾರಿ ಶಕ್ತಿ ಆಗಿರ್ಬೋದು, ಯುವ ವಿದ್ಯಾರ್ಥಿಗಳಿಗೆ ಕೆಲ ನಮ್ಮ ಯುವ ನಿಧಿ ಆಗಿರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳು ನಾವೆಲ್ಲ ಸೇರಿ ಏನು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿ ಶ್ರೀನಿವಾಸ ಅಣ್ಣನವರು ಹಾಗೂ ನಮ್ಮ ಹಿರಿಯ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಜಿಲ್ಲಾ ಉಪಾಧ್ಯಕ್ಷರಾಗಂತ ಎಸ್ ಬಿ ಖಾದ್ರಿ ಮಾನವರು ಅವರ ಎಲ್ಲ ನೇತೃತ್ವದಲ್ಲಿ ನಾವೆಲ್ಲ ಪ್ರತಿಯೊಬ್ಬ ಮನೆಗೆ ತಲುಪಿಸ್ತೇವೆ ಅಂತ ಹೇಳ್ತಾ ನಾನು ಎರಡು
ಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವ್ರನ್ನ ಮನದಲ್ಲಿ ನೆನೆಯುತ್ತಾ ಮತ್ತೆ ಅವರ ಮಾರ್ಗದರ್ಶನದಲ್ಲಿ ಏನಿವತ್ತು ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನ ಎಲ್ಲರಿಗೂ ಕೂಡ ಸಮಿತಿಯನ್ನ ಮಾಡಿದೆ ಎಲ್ಲ ಇಡೀ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ. ಅದೇ ರೀತಿ ಗಂಗಾವತಿಯಲ್ಲಿ ಕೂಡ ಗ್ಯಾರಂಟಿ ಅನುಷ್ಠಾನ ಸಮಿತಿ ಆಗಿದೆ. ಇವತ್ತಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಾರ್ಯನಿರ್ವಹಣೆ ಮಾಡೋದಕ್ಕಾಗಿ ತಾಲೂಕು ಪಂಚಾಯತ್ ಗಂಗಾವತಿ ಒಳಗಡೆ ಒಂದು ನಮ್ಗೆ ಏನು ಕಚೇರಿ ಕೊಟ್ಟಿದ್ದಾರೆ, ಅದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿ ಶ್ರೀನಿವಾಸ್ ಅವರೇ, ಅದೇ ರೀತಿ ನಮ್ಮ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಸ್ ಬಿ ಖಾದ್ರಿ ಅವರೇ, ಅದೇ ರೀತಿ ಜಿಲ್ಲಾ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಆನಂದ್ ಆಸ್ಕಲ್ ಅವರೇ, ಅದೇ ರೀತಿ ತಾಲೂಕು ಸಮಿತಿಯ ಎಲ್ಲ ಎಲ್ಲ ಸದಸ್ಯರೇ, ಕರ್ನಾಟಕ ಸರ್ಕಾರ ಏನು ಈ ಪಂಚ ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ. ಇದನ್ನ ನಾವು ಮನೆ ಮನೆಗೆ ಈಗ ಆಲ್ರೆಡಿ ನಾವು ಸುಮಾರು ತೊಂಬತ್ತೇಳು ಪರ್ಸೆಂಟ್ ರಷ್ಟು ನಾವು ನಮ್ಮ ಸ್ಕೀಮ್ಗಳನ್ನ ಮನೆ ಮನೆಗೆ ಮುಟ್ಟಿಸಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಮೂರು ಪರ್ಸೆಂಟ್ ಏನು ಟೆಕ್ನಿಕಲ್ ಕಾರಣಗಳಿಗಾಗಿ ನಿಂತ್ಕೊಂಡಿದೆ. ಆ ಎಲ್ಲ ಯೋಜನೆಗಳನ್ನ ಸರ್ಕಾರ ನಮಗೆ ಅಧಿಕಾರದ ಜೊತೆಗೆ ಆ ಏನು ಮೂರು ಪರ್ಸೆಂಟ್ ಜನರಿಗೆ ನಮ್ಮ ಯೋಜನೆಗಳು ಮತ್ತೆ ಏನು ಬಾಕಿ ಇದೆ, ಆ ಬಾಕಿ ಇರ್ತಕ್ಕಂಥದ್ದನ್ನು ಕೂಡ ಫುಲ್ಫಿಲ್ ಮಾಡ್ಬೇಕಂತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಒಂದು ಈ ಏನ್ ಕೆಲಸ ಇದೆ, ಇದು ನಮ್ಮ ಸರ್ಕಾರದ ಬದ್ಧತೆ ಬದ್ಧತೆಯನ್ನ ಎತ್ತಿ ತೋರಿಸ್ತಾ ಇದೆ. ಕಳೆದ ಎರಡ್ ಮೂರು ದಿನಗಳಿಂದ ಎರಡನೇ ಕಂತು ಬ ಹನ್ನೊಂದು ಮತ್ತು ಹನ್ನೆರಡನೇ ಕಂತು ಬಂದಿಲ್ಲ ಅಂತಕ್ಕಂಥ ಬಿಜೆಪಿಯವರು ಮಾತಾಡ್ತಾ ಇದ್ದಾರೆ.
ಸುಳ್ಳನ್ನ ಹಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಏನು ಐದು ವರ್ಷಗಳ ಕಾಲ ಇರ್ತದೆ, ಐದು ವರ್ಷಗಳ ಕಾಲ ನಾವು ಏನು ಮಾತು ಕೊಟ್ಟಿದ್ದೀವಿ ನಾವು ಚುನಾವಣೆ ಸಂದರ್ಭದಲ್ಲಿ ಆ ಎಲ್ಲ ಐದು ಗ್ಯಾರಂಟಿಗಳನ್ನ ಕೂಡ ಮನೆ ಮನೆಗೆ ನಾವೇನು ಮುಟ್ಟಿಸ್ತಾ ಇದ್ದೀವಿ, ಖಂಡಿತವಾಗಿ ಮುಟ್ಟಿಸ್ತೀವಿ. ಈಗಾಗಲೇ ಅನ್ನಭಾಗ್ಯ ಯೋಜನೆಯ ನಾವೇನು ಮಾತು ಕೊಟ್ಟಿದ್ವಿ, ಆ ರೀತಿಯ ಕಾರ್ಯಕ್ರಮದ ಐದು ಕೆಜಿ ಅಕ್ಕಿ ಮತ್ತೆ ನೂರ ಎಪ್ಪತ್ತು ರೂಪಾಯಿ ಪರ್ ಹೆಡ್ ನಾವೇನು ಮಾತು ಕೊಟ್ಟಿದೀವಿ, ಆ ರೀತಿ ಈಗ ಆಲ್ರೆಡಿ ಚಾಲು ಇದೆ. ಇನ್ನೊಂದು ಎರಡು ಮೂರು ದಿನದೊಳಗಡೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಎಲ್ಲರಿಗೂ ಕೂಡ ಬರ್ತದೆ. ಮತ್ತೆ ಏನು ಯುವ ನಿಧಿ ಇದೆ, ಯುವ ನಿಧಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ನೋಂದಣಿಗಳು ಆಗ್ತಾ ಇಲ್ಲ ಅಂತಕ್ಕಂಥದ್ದಿದೆ. ಅದಕ್ಕೆ ನಮ್ಮ ನಾಯಕರು ಈಗ ಆಲ್ರೆಡಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳಿಗೆ ಸೂಚಿಸಿದ್ದಾರೆ, ಹೆಚ್ಚಿನ ರೀತಿಯ ಪ್ರಚಾರವನ್ನು ಮಾಡುವುದು ಮಾಡುವುದರ ಮೂಲಕ ಆ ಯುವನಿಧಿ ಕಾರ್ಯಕ್ರಮವನ್ನ ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತಕ್ಕಂಥ ಬದ್ಧತೆಯನ್ನು ಕೂಡ ತೋರಿಸಿದ್ದಾರೆ. ಅದೇ ರೀತಿ ನಾವು ಶಕ್ತಿ ಯೋಜನೆ ಅಡಿ ಅಡಿಯೊಳಗಡೆ ಈಗ ಆಲ್ರೆಡಿ ಉಚಿತವಾಗಿರ್ತಕ್ಕಂಥ ಮಹಿಳೆಯರಿಗೆ ಪ್ರಯಾಣವನ್ನ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ, ಅದು ಕೂಡ ಕಂಟಿನ್ಯೂ ಇದೆ. ಈ ತರದ ಈ ತರದ ಯಾವುದೇ ಸ್ಕೀಮ್ಗಳನ್ನ ಬಿಜೆಪಿ ಅವರು ಹೇಳಲ್ಲ. ಅವ್ರು ಹೇಳ್ತಕ್ಕಂಥದ್ದು ಸುಳ್ಳು. ಬಿಜೆಪಿ ಅವರ ಮನೆ ದೇವರು ಅಂತ ಈಗ ಆಲ್ರೆಡಿ ನಮ್ಮ ನಾಯಕರು ಏನ್ ಹೇಳ್ತಾರೆ ಅದೇ ರೀತಿ ಅವರ ಸುಳ್ಳು ಅವರ ಮನೆ ದೇವರು. ಹಾಗಾಗಿ ಅವರು ಸುಳ್ಳನ್ನು ಹಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರ ಒಂದು ಅಜೆಂಡಾ ಏನಂತ ಹೇಳಿದ್ರೆ, ಅವರು ನೇರವಾಗಿ ಈ ಯೋಜನೆಯನ್ನ ವಿರೋಧ ಮಾಡಲ್ಲ. ಈ ರೀತಿಯ ಜನರಿಗೆ ಸುಳ್ಳು ಹಬ್ಬಿಸ್ತಕ್ಕಂಥ ಕೆಲಸ ಮಾಡುವುದರ ಮೂಲಕ ಅವರು ಈ ಯೋಜನೆಗಳು ನಿಲ್ಲಿಸ್ತಾರೆ ಅಂತಕ್ಕಂಥ ಗೊಂದಲದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಸಾರ್ವಜನಿಕರು ಯಾರೂ ಕೂಡ ತಲೆ ಕೆಡಿಸ್ಕೊಳ್ಬಾರ್ದು. ನಮ್ಮ ಸರ್ಕಾರ ಐದು ವರ್ಷ ಇರ್ತದೆ. ಐದು ವರ್ಷ ಕೂಡ ನಾವು ಈ ಸಂದರ್ಭ ನಾವೇನೋ ಮಾತು ಕೊಟ್ಟಿದ್ದೀವಿ ಆ ರೀತಿ ಕೊಡ್ತೀವಿ ಅಂತೇಳಿ ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಜಿಲ್ಲಾ ಸಮಿತಿಯ ಅಧ್ಯಕ್ಷರು ರೆಡ್ಡಿ ಶ್ರೀನಿವಾಸ್ ಅವರು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಾವೆಲ್ಲರಿಗೂ ಕೂಡ ಇವತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸಮಾಜ ತಿದ್ದುವ ನಿಟ್ಟಿನೊಳಗಡೆ ಪತ್ರಿಕಾ ಮಾಧ್ಯಮ ಮತ್ತು ಪತ್ರಿಕಾ ರಂಗ ಏನು ಮುಖ್ಯ ಮುಖ್ಯವಾಗಿದೆ. ಅದೇ ರೀತಿ ಈ ದೇಶವನ್ನು ಆರೋಗ್ಯವಾಗಿ ಇಡಬೇಕಾಗಿದ್ದ ಇಡಬೇಕು ಅಂತ ಹೇಳಿದ್ನಪ್ಪ ಅಂದ್ರೆ ವೈದ್ಯಕೀಯ ರಂಗ ಇದೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಎರಡು ದಿನಾಚರಣೆಗಳು ಒಂದೇ ಏಕಕಾಲಕ್ಕೆ ಬಂದಿರೋದ್ರಿಂದ ತಮ್ಮೆರಡು ತಾವು ಎರಡು ಪತ್ರಿಕಾ ರಂಗ ಮತ್ತು ವೈದ್ಯಕೀಯ ರಂಗದಿಂದ ದೇಶ ಇನ್ನಷ್ಟು ಬಲಿಷ್ಠ ಮತ್ತು ಸದೃಢವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ತಾವೆಲ್ಲ ಈ ದೇಶದ ಸಲುವಾಗಿ ತಾವೆಲ್ಲರೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ತಮ್ಮೆಲ್ಲರಿಗೂ ಒಂದು.
ಹೆಸರನ್ನು ಮೇಲೆ ಸಚಿವರಿಗೆ ಶಿಫಾರಸು ಮಾಡುವ ಮೂಲಕ ತಳ ತಳಮಟ್ಟದ ಕಾರ್ಯಕರ್ತರನ್ನು ಗುರುತಿಸುವ ವ್ಯಕ್ತಿ ಅವ್ರು ಯಾರೇ ಇದ್ದರೆ ನಮ್ಮ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರು. ಅವರು ನಮ್ಮ ಗಂಗಾವತಿ ನಗರದಲ್ಲಿ ಬಹಳಷ್ಟು ಅ- ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಪ್ರತಿಯೊಂದು ತಮ್ಮ ನಿಲುವಿನ ಬಗ್ಗೆ, ಎಲ್ಲ ಕೆಲಸಗಳ ಬಗ್ಗೆ ಅವರು ಅಚ್ಚುಕಟ್ಟಾಗಿ ಮಾಡುತ್ತಾ ಮುಂದಿನ ದಿನಮಾನಗಳಲ್ಲಿ ಕೂಡ ಅವರಿಗೆ ಒಳ್ಳೆಯ ಕಾರ್ಯಕರ್ತರಿಗೆ ಕೂಡ ಅವರವರ ಜವಾಬ್ದಾರಿಯನ್ನು ಕೊಡ್ತಾರೆ. ಹಾಗೆಯೇ ನಮಗೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಸಮಿತಿಯ ಅನುಷ್ಠಾನದ ಸದಸ್ಯರನ್ನಾಗಿ ಮಾಡಿದ್ದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.